ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾನಿವತ್ತು varamahalakshmi ಹಬ್ಬಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಏನೇನು ವಸ್ತು ಬೇಕಾಗುತ್ತೆ ಮೇಯ್ನಾಗಿ ಅಂತೇಳಿ. ಸೊ ಲಾಸ್ಟ್ ಇಯರ್ ಮಾಡಿದಂಥ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡ್ತೀನಿ. ಲಾಸ್ಟ್ ಇಯರ್ ಇಯರು varamahalakshmi ಹಬ್ಬ ಮಾಡಿದ್ದು ವಿಡಿಯೋ ಕಂಪ್ಲೀಟ್ ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕು ಕೂಡ ನಾನು ಹಾಕ್ತೀನಿ, ಹೇಗೆಲ್ಲ ನಾನು ಆಚರಣೆ ಮಾಡಿದೆ ಅಂತೇಳಿ. ಸೊ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಲಾಸ್ಟ್ ಇಯರ್ ಕ್ಲಿಪ್ಪಿಂಗ್ಸು. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಇದರಲ್ಲಿ ಯಾವುದಾದ್ರೂ ನೀವು ಮಿಸ್ ಮಾಡ್ಕೊಂಡಿದ್ರೆ ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಬನ್ನಿ ಶುರು ಮಾಡೋಣ. ಈಗ ಏನೇನು ಬೇಕಾಗುತ್ತೆ ಸೊ varamahalakshmi ಹಬ್ಬಕ್ಕೆ ನಾನು ಯಾವ ಥರ ಮಾಡ್ತೀನಿ, ನನಗೆ ಯಾರಾದರೂ ಸಹಾಯಕ್ಕೆ ಹೆಲ್ಪಿಗಿದ್ದಾರಾ, ಸೊ ಇದೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಮನೇಲಿ ನನಗೆ varamahalakshmi ಹಬ್ಬ ಅಂದರೆ ನನಗೆ varamahalakshmi ಹಬ್ಬನೇ ತುಂಬಾ ಫೇವ್ರೇಟು. ನನ್ನ ತುಂಬ ಇಷ್ಟಪಡುವಂಥ ಹಬ್ಬ ಅಂದರೆ ನಾವು varamahalakshmi ಹಬ್ಬ. ಅದನ್ನು ಮಾತ್ರ ನಾನು ಯಾವತ್ತೂ ಮಿಸ್ ಮಾಡೇ ಇಲ್ಲ. ಈ ಏನೋ ಇಷ್ಟು ವರ್ಷದಲ್ಲಿ ನನಗೆ ಯಾವತ್ತೂ ಹಬ್ಬ ತಪ್ಪೇ ಇಲ್ಲ ಸ್ನೇಹಿತರೆ. ಡೆಲಿವರಿ ಟೈಮಲ್ಲಿ ಅಮ್ಮನ ಮನೇಲಿದ್ದಾಗ ಒಂದು ಸಲ ಅಷ್ಟೇ, ಅದು ಬಿಟ್ಟರೆ ಇನ್ನು ಪ್ರತಿ ವರ್ಷವೂ ಮಾಡ್ಕೊತಾ ಬಂದಿದ್ದೀನಿ. ತುಂಬ ಖುಷಿ ಇದೆ. ಏನೋ ಗೊತ್ತಿಲ್ಲ, ಭಗವಂತ ನಮ್ಮ ಕೈ ಹಿಡ್ದಿದ್ದಾನೆ ಅನಿಸುತ್ತೆ. ಪ್ರತಿ ವರ್ಷವೂ ನೀಟಾಗಿ ಹಬ್ಬನ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಬಾಳೆ ದಿಂಡಿನ ಸ್ಟ್ಯಾಂಡನ್ನು ತೋರಿಸ್ತಾ ಇದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಇದು ಪ್ರೈಸ್ ಬಂದು ಸಮಥಿಂಗ್ ಟೂ ಹಂಡ್ರೆಡ್ ಏನೋ ಅನಿಸುತ್ತೆ ಅಷ್ಟೇ ಅವಾಗ ತೊಗೊಂಡಿದ್ದಿದ್ದು. ಇದೆಲ್ಲ ತೊಗೊಂಡು ನಾನು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆಯ್ತಾ ಬಂತು. ಈಗಲೂ ಕೂಡ ಅಷ್ಟೇ ಚೆನ್ನಾಗಿದೆ. varamahalakshmi ಹಬ್ಬದಲ್ಲಿ ಯೂಸ್ ಮಾಡ್ತೀವಿ, ತಿರುಗಿ ಮತ್ತೆ ಎತ್ತಿ ಹಂಗೆ ಅದೇ ರೀತಿ ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ತೀವಿ. ಸೊ ಏನೂ ಹಾಳಾಗಿಲ್ಲ. ಅದಾದಮೇಲೆ ಇದೊಂದು ದೇವರಿಗೆ ಅಂತಲೇ ತೊಗೊಂಡಿರೋಂಥ ಜಡೆ ತುಂಬ ಚೆನ್ನಾಗಿದೆ. ಫ್ಲವರ್ದೆಲ್ಲ ಇದೆ. ಚಿಕ್ಕು ತೊಗೊಂಡಿದ್ದೀನಿ ನಾನು. ಜಾಸ್ತಿ ಹೆವಿದೆಲ್ಲ ಹಾಕಿದ್ರೆ ಸುಮ್ಮನೆ ಭಾರ ಆಗಿ ಬಿದ್ದೋಗ್ಬಿಟ್ರೆ ಅಂತೇಳಿ ಈ ಥರ ಲೈಟ್ ವೆಯ್ಟ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಫೋಟೋ ಎಲ್ಲ ಹಾಕಿರ್ತೀನಿ ನಾನು, ನೀವು ನೋಡ್ಬೋದು ಯಾವ ಥರ ಲಾಸ್ಟ್ ಇಯರ್ ಮಾಡಿದೆ ಅಂತೇಳಿ. ಸೊ ಆಮೇಲೆ ನಾವು ಈ ಥರ ವಸ್ತುಗಳನ್ನೆಲ್ಲ ಮತ್ತು ಅದೇ ಕವರ್ಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ, ಬಾಳಿಕೆನೂ ಬರುತ್ತೆ ಸ್ನೇಹಿತರೆ. ಅದಾದಮೇಲೆ ಇದು ಪದ್ಮಾಸನ ಅಂತಾರೆ. ಸೊ ಇದಂತೂ ನನಗೆ ತುಂಬಾ ಇಷ್ಟ ಆದಂಥದ್ದು. ಇದು ತೊಗೊಂಡು ಲಾಸ್ಟ್ ಇಯರ್ ತೊಗೊಂಡಿದ್ದು ಇದನ್ನು. ತುಂಬ ವರ್ಷದಿಂದ ತೊಗೋಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ನನಗೆ ಪರ್ಟಿಕ್ಯುಲರಾಗಿ ಕಲರ್ ಅಷ್ಟು ಸೆಟ್ ಆಗ್ತಿರ್ಲಿಲ್ಲ. ಈ ಸಲ ಮೆರೂನ್ ಬೇಕಿತ್ತು, ಮೆರೂನ್ ಸಿಕ್ಕಿರಲಿಲ್ಲ ಅಂಥೇಳಿ ಪರವಾಗಿಲ್ಲ ಗ್ರೀನೂ ದೇವ್ರದ್ದೇ ಅಲ್ವಾ ಸರಿ ಅಂದ್ಬಿಟ್ಟು ಗ್ರೀನೇ ತಗೊಂಡೆ. ಇದು ಡೀಟೇಲಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೀವು ನೋಡ್ತಾ ಇರ್ಬೋದು. ದೇವರಿಗೆ ಇದನ್ನು ಹಾಕಿದ್ರೆ ತುಂಬಾ ಕಳೆ ಬರುತ್ತೆ. ಒಂದು ಒಂಥರ ದೇವಸ್ಥಾನದಲ್ಲಿ ಇದ್ವೇನೋ ಅನ್ನಿಸ್ತು, ದೇವಸ್ಥಾನದ ದೇವರು ನೋಡಿದ್ವೇನೋ ಅನ್ನೋಷ್ಟು ಫೀಲ್ ಬರುತ್ತೆ ಸ್ನೇಹಿತರೆ. ಅದಾದಮೇಲೆ ಗ್ರೀನ್ ಬಳೆ ಬೇಕಾಗುತ್ತೆ ದೇವರಿಗೆ. ಸೊ ಇಲ್ಲಿ ನಾನು ಈ ಥರ ಸ್ಟೇಫ್ ಸೇಫ್ಟಿ ಪಿನ್ ತಗೋತಾ ಇದ್ದೀನಿ. ತುಂಬ ದೊಡ್ಡ ಪಿನ್ ತೊಗೊಂಡಿದ್ದೀನಿ. ಈ ಸೀರೆ ಎಲ್ಲ ನಾವು ಪಿನ್ ಮಾಡುವಾಗ ಚಿಕ್ಕ ಪಿನ್ ಹಾಕಿದ್ರೆ ಅದು ತಡೆಯಲ್ಲ. ಹಾಗಾಗಿ ಈ ಥರ ಸೇಫ್ಟಿ ಪಿನ್ಗಳನ್ನ ದೊಡ್ಡ ದೊಡ್ಡ ತೊಗೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಅದಾದಮೇಲೆ ಸೀರೆ ಸೀರೆ ಸೆಲೆಕ್ಷನ್ ಯಾವ ಥರ ಇರಬೇಕು ಅಂತ ಅಂದರೆ ಪ್ಲೈನ್ ಸ್ಯಾರಿ ಇರೋಂಥದ್ದು ತೊಗೋಬೇಡಿ, ಒಂದೇ ಕಲರ್ ಇರಬೇಕು ಬಾರ್ಡರು ಮತ್ತು ಇದು ಒಂದೇ ಕಲರ್ ಇದ್ದರೆ ಅದು ಚೆನ್ನಾಗಿ ಕಾಣಲ್ಲ. ಈ ಥರ ಕಾಂಟ್ರಾಕ್ಟ್ ಕಲರ್ ಇದ್ರೇ ಲಕ್ಷ್ಮೀ ದೇವಿಗೆ ತುಂಬ ಚೆನ್ನಾಗಿ ಕಾಣೋದು. ಮತ್ತು ನಾವು ಮಾಡೋವಂಥ ನೆರಿಗೆ ಏನಿದೆ ಅದು ಎದ್ದು ಕಾಣುತ್ತೆ. ನೆರಿಗೆ ಪ್ಲೀಟ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ಕಾಣಬೇಕು. ಹಾಗಾಗಿ ಈ ಥರ ಬಾರ್ಡರ್ ಒಂದು ಕಲರು, ಸ್ಯಾರಿ ಒಂದು ಕಲರ್ ಇರೋವಂಥ ಸ್ಯಾರಿನ ನೀವು ಚೂಸ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನನ್ನದೇ ಯಾವುದೋ ಒಂದು ಸೀರೆನ ತೋರಿಸ್ತಾ ಇದ್ದೀನಿ ನಿಮಗೆ ಅಷ್ಟೇ. ಈ ಸಲ ಇನ್ನೂ ಹೋಗಿಲ್ಲ ನಾನು ಚಿಕ್ಕಪೇಟೆಗೆ, ಹೋದಾಗ ತೋರಿಸ್ತೀನಿ ಯಾವ ಥರ ಸ್ಯಾರಿ ತೊಗೊಳ್ತೀನಿ ನಾನು ಅಂತೇಳಿ. ಸೊ ಮತ್ತು ಬಾರ್ಡರ್ ಸ್ವಲ್ಪ ದೊಡ್ಡ ಇರೋಂಥದ್ದೇ ತೊಗೊಳ್ಳಿ, ಇದು ಚಿಕ್ಕ ಇದೆ ಬಾರ್ಡರು, ಸ್ವಲ್ಪ ದೊಡ್ಡ ಇರೋಂಥದ್ದೇ ತೊಗೊಳ್ಳಿ. ಸೊ ನೋಡ್ತಾ ಇರ್ಬೋದು, ನಾನು ಈ ಥರ ಬಾಕ್ಸ್ಗಳಲ್ಲೆಲ್ಲ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಅಂತಲೇ ಸಪ್ರೇಟ್ ಬಾಕ್ಸ್ಗಳೆಲ್ಲ ಇಟ್ಕೊಂಡು ಅದನ್ನು ಎತ್ತಿಟ್ಟಿರ್ತೀನಿ, ಯಾಕಂದರೆ ಹಾಳಾಗಬಾರ್ದಲ್ವಾ. ಸೊ ಹಾಗಾಗಿ ಇದು ಮೇಯ್ನ್ ನಮ್ಮ ಲಕ್ಷ್ಮೀ ದೇವಿಗೆ, ಮಹಾಲಕ್ಷ್ಮಿಗೆ ಕೈ ಕಾಲು, ಸೊ ಅದ್ರದ್ದು ಇದನ್ನೆಲ್ಲ ನಾನಿಲ್ಲೇ ಮನೆ ಹತ್ರನೇ ಗಂದಿಗೆ ಅಂಗಡಿ ಅಂತ ಬರುತ್ತೆ, ಈ ಎಲೆ ಮತ್ತು ಅಡಿಕೆ, ಕಡ್ಡಿ ಕರ್ಪೂರಗಳು, ಕುಂಕುಮ ಈ ಥರದ್ದೆಲ್ಲ ತೊಗೊಳ್ತೀವ ಗಂದಿಗೆ ಅಂಗಡಿ. ಸೊ ಅಲ್ಲಿ ತಗೊಂಡಂಥದ್ದು ಇದು. ಇದ್ರದ್ದು ಪ್ರೈಸ್ ಬಂದು ಆರುನೂರ ಎಂಬತ್ತಿತ್ತು ಸ್ನೇಹಿತರೆ. ಅವಾಗ ಇದ್ರ ಮೇಲೆ ಬರೆದ್ಬಿಟ್ಟಿರ್ತಾರೆ, ಅದು ಪ್ರೈಸೇ ಕೊಡಬೇಕಿತ್ತು ನಾವು, ಹಂಗಾಗಿ ಕರೆಕ್ಟಾಗಿ ನೆನಪಿರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಇದು ಕಾಲು ಕಾಲು ಸ್ವಲ್ಪ ಈ ಥರ ಇರೋದ್ರಿಂದ ನಾವಲ್ಲಿ ಸ್ವಲ್ಪ ಒಂದು ನಾಟ್ ಹಾಕೋಬೇಕಾಗುತ್ತೆ. ಹಾಕಬೇಕಾದ್ರೆ ಒಂದು ದಾರದಲ್ಲಿ ಈ ಥರ ಕಟ್ಕೊಂಡ್ರೆ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಎಷ್ಟು ಡೀಟೇಲಿಂಗ್ ಹಂಗೆ ಮಾಡಿದ್ದಾರೆ ಅಂದರೆ ಅದು ಕಾಲು ಕೈ ಎಲ್ಲ ತುಂಬಾ ಖುಷಿಯಾಗುತ್ತೆ ಈ ಥರದ್ದೆಲ್ಲ ನೋಡೋದಕ್ಕೆ ನನಗೆ. ಸೊ ನನಗೆ ಪರ್ಸ್ನಲಿ ಹಬ್ಬನೇ ನಂಗೆ ತುಂಬ ಇಷ್ಟ. varamahalakshmi ಹಬ್ಬದಲ್ಲಿ ಮಾತ್ರ ನನಗೆ ಕೈ ಕಾಲು ನಿಲ್ಲೋದೇ ಇಲ್ಲ, ಅಷ್ಟು ಖುಷಿ ಖುಷಿಯಾಗಿರ್ತೀನಿ, ಅಷ್ಟು ಓಡಾಡಿಕೊಂಡು ಖುಷಿಯಾಗಿ ಹಬ್ಬನ ಮಾಡ್ತೀನಿ. ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನನಗಿಷ್ಟು ಯಾವುದೇ ಹಬ್ಬದಕ್ಕಿಂತ ನನಗೆ ಈ ಹಬ್ಬ ತುಂಬಾ ಮುಖ್ಯ, ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬಹುದು. ಸೊ ಈಗ ಇನ್ನೊಂದು ತೋರಿಸ್ತೀನಿ. ಮತ್ತು ದಾರ ಕೂಡ ಅಷ್ಟೇ, ನೀವು ಸ್ವಲ್ಪ ಗಟ್ಟಿ ಇರೋ ದಾರಗಳು ತಗೊಳ್ಳಿ, ಯಾಕಂದರೆ ನಾವು ಸ್ವಲ್ಪ ಏನಾದರೂ ಎಳೆದು ಹಿಡ್ಕೊಂಡು ಕಟ್ಟುವಾಗ ಗಟ್ಟಿ ಇರೋ ದಾರ ಬೇಕಾಗುತ್ತೆ. ಸೊ ಹಾಗಾಗಿ ಮತ್ತು ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಡಬಲ್ ಸೈಡ್ ಟೇಪು. ಏನಕ್ಕೆ ಅಂದರೆ ಈ ಡೆಕೋರೇಷನ್ ಎಲ್ಲ ಮಾಡಿದ್ರೆ ಬೇಕಾಗುತ್ತೆ. ಮತ್ತು ಹೂವು ಏನಾದರೂ ನಾವು ಸ್ಟಿಕ್ ಮಾಡಬೇಕಾದ್ರೆ ಏನಕ್ಕಾದರೂ ಒಂದು ಬೇಕಾಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಇದು ಲಕ್ಷ್ಮೀ ದೇವಿ ಕಳಸ ಏನಂತ ಏನಿರುತ್ತೆ ತಲೆ ಹಿಂದೆಗಡೆ ಈ ಥರದ್ದೊಂದು ಆರ್ಚ್ ಥರ ಇರೋವಂಥದ್ದನ್ನ ನಾವು ತಗೊಂಡ್ರೆ ದೇವಿ ಒಂಥರ ದೇವಿ ನೋಡ್ದಂಗೆ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಇದು ತೊಗೊಂಡು ಒಂದು ನಾಲ್ಕೈದು ವರ್ಷನೇ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅವಾಗಿಂದನೂ ನಾನು ಯೂಸ್ ಮಾಡ್ತಾನೇ ಬಂದಿದ್ದೀನಿ. ಚೆನ್ನಾಗಿದೆ, ಏನು ಹಾಳಾಗಿಲ್ಲ. ಸ್ಟಾರ್ಟಿಂಗ್ ನಾನು ಮದುವೆಯಾಗಿ ಬಂದಾಗ ಒಂದು ಸಲ ಒಂದು ತೊಗೊಂಡಿದ್ದೆ, ಅದೇನಾಗಿತ್ತು ಈ ಸೂಜಿ ಏನಾಗಿತ್ತು ಅದು ಸ್ವಲ್ಪ ಹಾಳಾಗ್ಬಿಡ್ತು. ಸೊ ಅದಾದಮೇಲೆ ಇದು ಸೆಕೆಂಡ್ ಟೈಮ್ ತೊಗೊಂಡಿದ್ದು, ಇದು ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ.
ಸೊ ಇದೊಂದು ಆರ್ಟಿಫಿಷಿಯಲು ತಾವರೆ ಹೂವು ಇಷ್ಟ ಆಯಿತು ಅಂತೇಳಿ ತೊಗೊಂಡೆ, ಚೆನ್ನಾಗಿದೆ ಅಂತೇಳಿ. ಅದು ಕೂಡ ಏನಾದ್ರು ಡೆಕೋರೇಷನ್ ಮಾಡ್ಬೋದಲ್ವಾ ಅಂತ ಮಾಡ್ತೀನಿ. ಅದರಲ್ಲೂ ನಿಮಗೆ ಫೋಟೋಸಲ್ಲೆಲ್ಲ ನೀವು ನೋಡ್ಬೋದು, ಹಾಕಿರ್ತೀನಿ. ಸೊ ಇದು ನಾವು ಹೂ ಮುಡ್ಸೋದಕ್ಕೆ ಕಷ್ಟ ಆಗ್ತಿದೆ ಅಂತ ಅಂದರೆ, ಸೊ ಇದನ್ನ ಇಟ್ಬಿಟ್ಟು ನಾವು ಹೂಗಳನ್ನ ಮುಡಿಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಸ್ಟೆಪ್ ಬೈ ಸ್ಟೆಪ್ಪು. ಅದಾದಮೇಲೆ ದೇವಿಗೆ ನಾವು ನರಿಗೆ ಎಲ್ಲ ಮಾಡಿದಾಗ ಡಾಬ್ ಹಾಕಬೇಕಾಗುತ್ತೆ, ಒಂದು ವೆಸ್ಟ್ ಬೆಲ್ಟ್ ಅಂತ ಹಾಕಬೇಕಾಗುತ್ತೆ. ಆವಾಗ ಶೇಪೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಚೆನ್ನಾಗಿ ಕಾಣುತ್ತೆ. ದೇವಿ ಸೀರೆ ಎಲ್ಲ ಏನು ನಾವು ಉಡ್ಸಿರ್ತೀವಿ ಅದು ಚೆನ್ನಾಗಿ ಪರ್ಫೆಕ್ಟಾಗಿ ಕಾಣುತ್ತೆ. ಈ ಥರದ್ದು ಲಕ್ಷ್ಮಿಗೆ ಅಂತಲೇ ಸಿಗುತ್ತೆ ಮಾರ್ಕೆಟ್ನಲ್ಲಿ, ನೀವು ನೋಡ್ತಾ ಇರ್ಬೋದು. ಅದ್ರ ತುಂಬ ಲಕ್ಷ್ಮಿ ಇದೆಲ್ಲ ಡಿಸೈನ್ ಇದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ದೇವಿ ಸೈಜೇನೆ, ಮಹಾಲಕ್ಷ್ಮಿ ಸೈಜೇನೆ ನಾನು ತೊಗೊಂಡಿರೋದು, ಲಾಸ್ಟ್ ಸೈಜು. ನನ್ನ ಮಗಳಿಗೆಲ್ಲ ನಾನು ಚಿಕ್ಕಪೇಟೆಯಲ್ಲಿ ತಂದುಬಿಟ್ಟಿದ್ದೆ. ಇದೆಲ್ಲ ಇಲ್ಲೇ ಗಂದಿಗೆ ಅಂಗಡಿಯಲ್ಲಿ ಆಲ್ಮೋಸ್ಟ್ ನಾನೆಲ್ಲ ತೊಗೊಂಡಿದ್ದು. ಸೊ ಇದು ಇದು ಲಕ್ಷ್ಮಿಗೆ ನಾವು ಏನೇ ರೆಡಿ ಮಾಡಿದ್ರು ಈ ಥರ ಲೈಟಿಂಗ್ಸ್ ಹಾಕಿಲ್ಲ ಅಂದರೆ ಅದು ಏನೋ ಕಳ್ಕೊಂಡಂಗೆ ಅನಿಸ್ತಾ ಇರುತ್ತೆ. ಎಲ್ಲರ ಮನೇಲೂ ಅಷ್ಟೇ ಇವಾಗ ಈ ಥರದ್ದು ಕಲರ್ ಕಲರ್ ಲೈಟಿಂಗ್ಸ್ನ ನಾವು ಸೀರಿಯಲ್ ಸೆಟ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದೊಂದು ಕೂಡ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಲಕ್ಷ್ಮಿ, ಸೊ ನಮ್ಮ ಮನೆಯ ಮಹಾಲಕ್ಷ್ಮಿ ನೋಡ್ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇದನ್ನು ತಗೊಂಡು ಎರಡು ವರ್ಷ ಆಯಿತು ಸ್ನೇಹಿತರೆ. ಇದು ನಾನು ಬೆಳ್ಳಿ ತಗೊಂಡಿಲ್ಲ ಇನ್ನು, ಮುಂದೆ ಬರುವ ದಿನಗಳಲ್ಲಿ ತಗೊಳ್ಳೋಣ ನೆಕ್ಸ್ಟ್ ಇಯರು. ಸೊ ಇದನ್ನೇ ನಮ್ಮ ಮನೆ ಲಕ್ಷ್ಮಿ ಒಲ್ದಿದ್ದಾಳೆ ಅಂತಲೇ ಹೇಳ್ಬಹುದು. ಸೊ ಈ ಥರದ್ದು ನಾಟ್ ಹಾಕ್ಕೊಂಡಿದ್ದೀನಿ ದಾರಾನ. ಇದನ್ನೇ ಏನಕ್ಕೆ ಅಂದರೆ ತೆಂಗಿನಕಾಯಿಗೆ ಸೇರಿಸಿ ನಾವು ಕಟ್ಟೋದ್ರಿಂದ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ನಮ್ಮನೆ ಲಕ್ಷ್ಮಿ ನಮ್ಮನ್ನು ಕಾಪಾಡ್ತಿರೋ, ನಮ್ಮ ಮನೇಲಿ ಇರೋ ಆರೋಗ್ಯಗಳನ್ನೆಲ್ಲ ಕಾಪಾಡ್ತಾ ಇರೋ ನಮ್ಮ ಮನೆಯ ಮಹಾಲಕ್ಷ್ಮಿ. ಸೊ ಇವಾಗ ಮಾ ಲಕ್ಷ್ಮಿಗೆ ಬೇಕಾದಂಥ ತಾಳಿ. ಸೊ ನಾನು ಇದನ್ನು ತಗೊಂಡು ದಾರನ ಹೊಸ್ತು ನಾವು ಹೆಂಗೆ ದಾರನ ಹೊಸ್ತು ರೆಡಿ ಮಾಡ್ಕೊಳ್ತೀವಿ, ಮದುವೆಯಲ್ಲಿ ಕಟ್ತಾರಲ್ಲ ನಮಗೆ ದಾರದ್ದು ಇದು, ಅದೇ ಥರ ಹೊಸ್ತು ಈ ಥರ ತಾಳಿನ ಕಟ್ಟಿ ರೆಡಿ ಮಾಡ್ಕೊಂಡಿರೋವಂಥದ್ದು ನಾನು. ಈ ದಾರ ಹೊಸೆದೆಲ್ಲ ನಾನು ನಮ್ಮ ತಾತನ ಹತ್ರ ಕಲ್ತಿತ್ತು. ನಮ್ಮ ತಾತ ಹೊಲಿಯೋರು ಅವಾಗ ಹಸು ಎಲ್ಲ ಸಾಕಿದ್ರಲ್ಲ, ದಾರ ಎಲ್ಲ ಮಾಡಬೇಕು ಅಂದಾಗ ಈ ಥರ ಮಾಡೋರು, ಅವರಿಂದ ಕಲ್ತಿದಂಥದ್ದು ನಾನು. ಸೊ ತುಂಬ ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಇದ್ರ ಜೊತೆಗೆ ಅರ್ಶಿನದ ಕೊಂಬಂದು ತಾಲಿ ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಸ್ನೇಹಿತರೆ. ಸೊ ಇದು ಕೋಲು, ಒಂದು ಸ್ಟಿಕ್ಕು, ಇದು ನೋಡ್ತಾ ಇರ್ಬೋದು ಮರದ್ದು ಸ್ಟಿಕ್ಕು ಮತ್ತು ಒಂದು ಸ್ಕೇಲ್ ಇಟ್ಕೊಂಡಿದ್ದೀನಿ. ಇದೆಲ್ಲ ಏನಕ್ಕೆ ಅಂತ ಅಂದರೆ ನಾವು ಲಕ್ಷ್ಮಿ ಕೂರ್ಸೋಕೆ ಇವೆಲ್ಲ ಬೇಕಾಗುತ್ತೆ, ಹಾಗಾಗಿ. ಸೊ ಇದೊಂದು ಆರ್ಟಿಫಿಷಿಯಲ್ದೊಂದು ಬೌಲ್ ಥರ ಇದೆ, ನೋಡ್ತಾ ಇರ್ಬೋದು ನೀವು. ಇದು ಡಿಸೈನ್ ಈ ಥರ ತವರೆ ಹೂವು ಇಟ್ಬಿಟ್ಟು ಕೂಡ ಇಡ್ಬೋದು. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಒಳಗಡೆಗೆ ಒಂದು ಯಾವುದಾದ್ರೂ ಒಂದು ಬ್ಲೌಸ್ ಪೀಸ್ ಇಟ್ಟು ಅದರ ಸುತ್ತ ಕಾಯಿನ್ಗಳಿಟ್ಟು ದುಡ್ಡನ್ನು ಇಡ್ತೀನಿ. ಈ ರೀತಿ ಮಾಡ್ಕೊಳ್ತೀನಿ ನಾನು. ಅದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು, ಕೊನೆಯಲ್ಲಿ ನಾನೆಲ್ಲ ವಸ್ತುಗಳನ್ನೂ ತೋರಿಸ್ತಾ ಇದ್ದೀನಿ. ಬಿಂದಿಗೆ ತೋರಿಸೋಣ ಅಂದ್ಕೊಂಡೆ, ಬಿಂದಿಗೆ ಮೇಲಿತ್ತು, ಈಗ ಎತ್ಕೊಳ್ಳೋಕ್ಕಾಗಿರಲಿಲ್ಲ ಅಂತೇಳಿ ನಾನು ಇಷ್ಟನ್ನು ತೊಗೊಂಡು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.